ಸರ್ವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಂದಿನ ಮುರಳಿಯ ದಿನಾಂಕ 1-1-2024. ಬಾಪ್ದಾದ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ತಾವು ರಾಜ ಋಷಿಗಳಾಗಿದ್ದೀರ. ನೀವು ರಾಜ್ಯವನ್ನ ಪ್ರಾಪ್ತಿ ಮಾಡಿಕೊಳ್ಳಿಕ್ಕೆ ಪುರುಷಾರ್ಥ ಮಾಡಬೇಕು. ಜೊತೆ ಜೊತೆಗೆ ದೈವಿ ಗುಣವನ್ನು ಕೂಡ ಅವಶ್ಯವಾಗಿ ಧಾರಣೆ ಮಾಡಬೇಕು. ಪ್ರಶ್ನೆ: ಉತ್ತಮ ಪುರುಷರಾಗುವಂಥ ಪುರುಷಾರ್ಥ ಏನು? ಯಾವ ಮಾತಿನ ಮೇಲೆ ಬಹಳ ಗಮನ ಕೊಡಬೇಕು? ಉತ್ತರ: ಉತ್ತಮ ಪುರುಷರಾಗಬೇಕು ಅಂದರೆ ವಿದ್ಯೆಯ ಮೇಲೆ ಎಂದಿಗೂ ಮುನಿಸ್ಕೊಳ್ಬೇಡಿ. ವಿದ್ಯೆಗೂ ಜಗಳ ಹೊಡೆದಾಟಗಳಿಗೂ ಯಾವುದೇ ಸಂಬಂಧ ಇಲ್ಲ. ಓದ್ತಾರೆ ಬರೀತಾರೆ ಅಂದರೆ ಅವರು ನವಾಬರಾಗ್ತಾರೆ. ಆದ್ದರಿಂದ ಸದಾ ತಮ್ಮ ಉನ್ನತಿಯ ಯೋಚನೆ ಇರಲಿ. ನಡವಳಿಕೆಯ ಮೇಲೆ ಬಹಳ ಗಮನ ಇರಬೇಕು. ದೇವತೆಗಳ ರೀತಿ ಆಗಬೇಕು ಅಂದರೆ ನಡವಳಿಕೆ ಬಹಳ ರಾಯಲ್ ಆಗಿರಬೇಕು, ಬಹಳ ಬಹಳ ಮಧುರರಾಗಿರಬೇಕು. ಬಾಯಿಂದ ಎಲ್ಲರಿಗೂ ಮಧುರ ಅನಿಸುವಂತಹ ಮಾತುಗಳನ್ನೇ ಆಡಬೇಕು. ಯಾರಿಗೂ ದುಃಖ ಆಗಬಾರ್ದಾಗಿದೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ತಂದೆ ಕುಳಿತು ತಿಳಿಸ್ತಾರೆ ಮತ್ತೆ ಕೇಳ್ತಾರೆ, ತಮ್ಮ ಬುದ್ಧಿಯ ನೆಲೆ ಎಲ್ಲಿದೆ? ಮನುಷ್ಯರ ಬುದ್ಧಿಯಂತೂ ಒಮ್ಮೆ ಅಲ್ಲಿ ಒಮ್ಮೆ ಇಲ್ಲಿ ಅಲ್ದಾಡ್ತಾ ಇರುತ್ತೆ. ತಂದೆ ತಿಳಿಸ್ತಾರೆ, ನಿಮ್ಮ ಬುದ್ಧಿಯ ಅಲೆದಾಟ ಬಂದ್. ಬುದ್ಧಿಯನ್ನ ಒಂದು ನೆಲೆಯಲ್ಲಿ ಇರಿಸ್ಬೇಕಾಗಿದೆ. ಬೇಹದ್ದಿನ ತಂದೆಯನ್ನೇ ನೆನಪು ಮಾಡಬೇಕು. ಈಗ ಪೂರ್ಣ ಜಗತ್ತು ತಮೋ ಪ್ರಧಾನ ಆಗಿದೆ ಅನ್ನೋದನ್ನ ಆತ್ಮಿಕ ಮಕ್ಕಳು ತಿಳ್ಕೊಂಡಿದ್ದೀರಾ. ಆತ್ಮಗಳೇ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಸತೋ ಪ್ರಧಾನವಾಗಿದ್ವಿ. ಈಗ ತಮೋ ಪ್ರಧಾನ ಆಗಿದೆ. ಈಗ ಮತ್ತೆ ತಂದೆ ಹೇಳ್ತಾರೆ ಸತೋ ಪ್ರಧಾನರಾಗಬೇಕು. ಆದ್ದರಿಂದ ತಮ್ಮ ಬುದ್ಧಿಯನ್ನ ತಂದೆಯ ಜೊತೆ ಜೋಡಿಸ್ಬೇಕು ಮತ್ತೆ ಹಿಂದಿರುಗಬೇಕು. ಮತ್ತೆ ಬೇರೆ ಯಾರಿಗೂ ಕೂಡ ತಾವು ಹಿಂತಿರುಗಿ ಹೋಗಬೇಕು ಅನ್ನೋದು ಗೊತ್ತಿಲ್ಲ. ಮಕ್ಕಳೇ, ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂಬ ಆದೇಶ ಬೇರೆ ಯಾರಿಗೂ ಕೂಡ ಸಿಗೋದಿಲ್ಲ. ಎಷ್ಟು ಸಹಜವಾದ ಮಾತುಗಳನ್ನು ತಿಳಿಸ್ತಾರೆ. ಕೇವಲ ತಂದೆಯನ್ನ ನೆನಪು ಮಾಡಿದ್ರೆ ನಿಮ್ಮ ವಿಕರ್ಮಗಳು ವಿನಾಶ ಆಗ್ತವೆ. ಈ ರೀತಿ ಬೇರೆ ಯಾರೂ ಕೂಡ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆನೇ ತಿಳಿಸ್ತಾರೆ. ಯಾರಲ್ಲಿ ತಂದೆ ಪ್ರವೇಶ ಮಾಡಿದರೆ ಅವರು ಕೂಡ ಕೇಳಿಸ್ಕೊಳ್ತಾರೆ. ಪತಿತರಿಂದ ಪಾವನರಾಗುವ ಹಾಗೂ ಅದರಂತೆಯೇ ನಡೆಯುವ ಎಲ್ಲದಕ್ಕಿಂತ ಒಳ್ಳೆಯ ಮತವನ್ನ ತಂದೆನೇ ಕೊಡ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವೇ ಸತೋಪ್ರಧಾನರಾಗಿದ್ರಿ, ಈಗ ಮತ್ತೆ ಆಗ್ಬೇಕು. ತಾವೇ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ರಿ, ಮತ್ತೆ 84 ಜನ್ಮಗಳನ್ನು ಭೋಗಿಸಿ ಕವಡೆಯ ಸಮಾನ ಆಗಿದ್ದೀರಾ.
ತಾವು ವಜ್ರ ಸಮಾನ ಆಗಿದ್ರಿ, ಈಗ ಪುನಃ ಆಗಬೇಕು. ತಮ್ಮನ್ನ ಆತ್ಮ ಅಂತ ನಿಶ್ಚಯ ಮಾಡ್ಕೊಳ್ಳಿ ಅಂತ ಬಹಳ ಸಹಜವಾದ ಮಾತುಗಳನ್ನು ತಂದೆ ತಿಳಿಸ್ತಾರೆ. ಆತ್ಮಗಳೇ ಹಿಂದಿರುಗಬೇಕು, ಶರೀರ ಅಂತೂ ವಾಪಸ್ ಹೋಗೋದಿಲ್ಲ ಅಲ್ವಾ? ತಂದೆ ಯಾವ ಶ್ರೀಮತವನ್ನು ಕೊಡ್ತಾರೆ ಅದರಿಂದಲೇ ತಾವು ಶ್ರೇಷ್ಠರಾಗ್ತೀರ. ಪವಿತ್ರ ಆತ್ಮಗಳು ಮೂಲ ವತನದಲ್ಲಿ ಹೋಗಿ ಮತ್ತೆ ಬಂದರೆ ಹೊಸ ಶರೀರವನ್ನು ಪಡೀತಾರೆ. ಇದು ನಿಶ್ಚಯ ಇದೆ ಅಲ್ವಾ? ಹಾಗಾದರೆ ಅದೇ ಗೂಂಗಿನಲ್ಲಿರಬೇಕು, ದೈವಿ ಗುಣವನ್ನು ಧಾರಣೆ ಮಾಡಬೇಕಾಗಿದೆ. ಆಗ ಬಹಳ ಲಾಭ ಆಗತ್ತೆ. ಯಾವ ವಿದ್ಯಾರ್ಥಿಗಳು ಚೆನ್ನಾಗಿ ವಿದ್ಯೆಯನ್ನು ಓದ್ತಾರೆ ಅವರೇ ಉತ್ತಮ ಪದವಿಯನ್ನು ಕೂಡ ಪಡೀತಾರೆ. ಇದು ಕೂಡ ವಿದ್ಯೆ. ತಾವು ಕಲ್ಪ ಕಲ್ಪದಲ್ಲಿನೂ ಇದೇ ರೀತಿ ಓದ್ತೀರಾ, ತಂದೆನೂ ಕೂಡ ಇದೇ ರೀತಿ ಕಲ್ಪ ಕಲ್ಪದಲ್ಲಿನೂ ಕೂಡ ಓದಿಸ್ತಾರೆ. ಯಾವ ಸಮಯ ಕಳೆದೋಯ್ತು ಅದು ನಾಟಕ. ನಾಟಕದ ಅನುಸಾರವಾಗಿಯೇ ತಂದೆ ಮತ್ತು ಮಕ್ಕಳ ಪಾತ್ರ ನಡೀತು. ತಂದೆ ಸಲಹೆ ಅಂತೂ ಚೆನ್ನಾಗಿ ಕೊಡ್ತಾರೆ ಅಲ್ವಾ? ಮಕ್ಕಳು ಹೇಳ್ತಾರೆ, ಬಾಬಾ ನಾನು ನಿಮ್ಮನ್ನ ಪದೇ ಪದೇ ಮರ್ತು ಹೋಗ್ತೇವೆ. ಇದಂತೂ ಮಾಯೆಯ ಬಿರುಗಾಳಿ. ಮಾಯೆ ದೀಪವನ್ನು ನಂದಿಸುತ್ತೆ. ತಂದೆಗೆ ಪರಂಜ್ಯೋತಿ ಅಂತ ಹೇಳಲಾಗತ್ತೆ, ಸರ್ವಶಕ್ತಿವಂತ ಅಂತ ಹೇಳಲಾಗತ್ತೆ. ಯಾವುದೆಲ್ಲ ವೇದ ಶಾಸ್ತ್ರಗಳಿವೆ ಎಲ್ಲದರ ಸಾರವನ್ನ ಹೇಳ್ತಾರೆ. ಅವರು ಜ್ಞಾನಪೂರ್ಣರು. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಿಳಿಸ್ತಾರೆ. ಈ ಬ್ರಹ್ಮ ತಂದೆನೂ ಕೂಡ ನಾವು ಮಕ್ಕಳಿಗೆ ತಂದೆ ತಿಳಿಸ್ತಾರೆ ಅಂತ ಹೇಳ್ತಾರೆ. ತಂದೆ ಹೇಳ್ತಾರೆ, ನಾನು ನೀವು ಮಕ್ಕಳಿಗೆ ತಿಳಿಸ್ತೇನೆ. ಈ ಬ್ರಹ್ಮ ತಂದೆನೂ ಕೂಡ ನಾವು ಮಕ್ಕಳಿಗೆ ತಂದೆ ತಿಳಿಸ್ತಾರೆ ಅಂತ ಹೇಳ್ತಾರೆ. ತಂದೆ ಹೇಳ್ತಾರೆ, ನಾನು ನೀವು ಮಕ್ಕಳಿಗೆ ತಿಳಿಸ್ತೇನೆ. ಅದರಲ್ಲಿ ಬ್ರಹ್ಮಾರವರು ಕೂಡ ಬಂದ್ಬಿಡ್ತಾರೆ. ಇದರಲ್ಲಿ ಗೊಂದಲಕ್ಕೊಳಗಾಗೋ ಮಾತಂತೂ ಇಲ್ಲ. ಇದು ಬಹಳ ಸಹಜವಾದಂತಹ ರಾಜಯೋಗ. ತಾವು ರಾಜ ಋಷಿಗಳಾಗಿದ್ದೀರಾ. ಋಷಿ ಅಂತ ಪವಿತ್ರ ಆತ್ಮಕ್ಕೆ ಹೇಳಲಾಗತ್ತೆ. ತಮ್ಮಂತಹ ಋಷಿಗಳು ಬೇರೆ ಯಾರೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಆತ್ಮಕ್ಕೆ ಋಷಿ ಅಂತ ಕರೀಲಾಗತ್ತೆ, ಶರೀರಕ್ಕೆ ಅಲ್ಲ. ಆತ್ಮ ಋಷಿಯಾಗಿದೆ, ರಾಜ ಋಷಿ. ರಾಜ್ಯ ಎಲ್ಲಿಂದ ಪಡೆಯತ್ತೆ? ತಂದೆಯಿಂದ. ಅಂದಮೇಲೆ ತಾವು ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ನಾವು ಶಿವ ತಂದೆಯಿಂದ ರಾಜ್ಯ ಭಾಗ್ಯವನ್ನ ಪಡೀತಿದ್ದೇವೆ. ತಂದೆ ನೀವು ವಿಶ್ವಕ್ಕೆ ಮಾಲೀಕರಾಗಿದ್ದೀರಾ ಅನ್ನೋ ಸ್ಮೃತಿಯನ್ನ ತರಿಸ್ತಾ ಇದ್ದಾರೆ. ಮತ್ತೆ ಪುನರ್ಜನ್ಮವನ್ನ ಪಡಿತಾ ಪಡಿತಾ ಕೆಳಗೆ ಇಳಿತಾ ಬಂದಿದ್ದೀರಾ. ದೇವತೆಗಳ ಚಿತ್ರನೂ ಕೂಡ ಇದೆ. ಮನುಷ್ಯರು ಜ್ಯೋತಿಯಲ್ಲಿ ಜ್ಯೋತಿ ಸಮಾವೇಶ ಆಯಿತು ಅಂತ ತಿಳಿತಾರೆ. ಈಗ ತಂದೆ ತಿಳಿಸಿದರೆ ಒಬ್ಬ ಮನುಷ್ಯ ಆತ್ಮನೂ ಕೂಡ ಜ್ಯೋತಿಯಲ್ಲಿ ಜ್ಯೋತಿ ಸಮಾವೇಶ ಆಗೋದಿಲ್ಲ. ಯಾರೂ ಕೂಡ ಮುಕ್ತಿ ಜೀವನ್ ಮುಕ್ತಿಯನ್ನು ಪಡಿಲಿಕ್ಕೆ ಸಾಧ್ಯ ಇಲ್ಲ ಅಂದಮೇಲೆ ಇಡೀ ದಿನ ಮಕ್ಕಳಿಗೆ ಒಳಗಡೆ ವಿಚಾರ ನಡೀತಾ ಇರಬೇಕು.
ಎಷ್ಟು ನೆನಪಿನಲ್ಲಿರ್ತೀರಾ ಅಷ್ಟು ಖುಷಿಯಾಗತ್ತೆ. ವಿದ್ಯೆ ಓದಿಸುವಂಥವ್ರನ್ನ ನೋಡಿ ಯಾರಾಗಿದ್ದಾರೆ. ಕೃಷ್ಣನಿಗೆ ಲಾರ್ಡ್ ಕೃಷ್ಣ ಅಂತ ಕೂಡ ಹೇಳ್ತಾರೆ. ಭಗವಂತನಿಗೆ ಎಂದಿಗೂ ಕೂಡ ಲಾರ್ಡ್ ಅಂತ ಹೇಳೋದಿಲ್ಲ, ಅವರಿಗೆ ಗಾಡ್ ಫಾದರ್ ಅಂತ ಹೇಳ್ತಾರೆ. ಶಿವ ಬಾಬಾರವರು ಸ್ವರ್ಗದ ರಚಯಿತ ಆಗಿದ್ದಾರೆ. ಈಗ ನಿಮಗೆ ಅನ್ಸುತ್ತೆ ಆ ಸ್ವರ್ಗದ ರಚಯಿತನೇ ಸ್ವರ್ಗ ಅಂದ್ರೆ ದೈವಿ ರಾಜಧಾನಿಯನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸತ್ಯಯುಗದಲ್ಲಿ ಬೇರೆ ಯಾವುದೇ ಧರ್ಮ ಅಂತೂ ಇರೋದಿಲ್ಲ. ಈ ದೇವತೆಗಳ ಚಿತ್ರವೂ ಕೂಡ ಇದೆ. ಅವರಿಗೆ ಆದಿ ಸನಾತನ ದೇವಿ ದೇವತೆಗಳು ಅಂತ ಹೇಳಲಾಗತ್ತೆ. ಇವರು ವಿಶ್ವಕ್ಕೆ ಮಾಲೀಕರಾಗಿದ್ರು. ಅವರು ಸತ್ಯಯುಗದವರು, ನೀವು ಸಂಗಮ ಯುಗಿಗಳು. ತಂದೆ ನಮ್ಮನ್ನ ಸತ್ಯವಂತರನ್ನಾಗಿ ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಿದೆ. ತಾವು ಸತ್ಯವಂತರಾಗ್ತಾ ಹೋಗ್ತೀರಾ. ವಿಕಾರಿಗಳಿಗೆ ಅಸತ್ಯವಂತರು ಅಂತ ಹೇಳಲಾಗತ್ತೆ. ಈ ದೇವತೆಗಳು ಕೂಡ ಪವಿತ್ರರು. ಪವಿತ್ರತೆಗೆ ಪ್ರಭಾಮಂಡಲವನ್ನ ತೋರಿಸ್ತಾರೆ. ಅಸತ್ಯ ಅಂದ್ರೆ ಒಂದು ಹೆಜ್ಜೆನೂ ಕೂಡ ಸರಿಯಾಗಿಲ್ಲ ಅಂತ ಅರ್ಥ. ಶಿವಾಲಯದಿಂದ ಇಳಿದು ವೇಶ್ಯಾಲಯಕ್ಕೆ ಬಂದ್ಬಿಡ್ತಾರೆ. ಅವರು ಸ್ವರ್ಗದ ರಚಯಿತ ಅಂತ ಎಲ್ಲಿಯವರೆಗೆ ತಾವು ತಂದೆಯ ಪರಿಚಯವನ್ನ ಅವರಿಗೆ ಕೊಡೋದಿಲ್ಲ, ಅಲ್ಲಿಯವರೆಗೆ ಈ ಮಾತುಗಳನ್ನ ಹೊಸಬರು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸ್ವರ್ಗ ಹಾಗೂ ನರಕ ಇವೆರಡು ಅಕ್ಷರಗಳಿವೆ. ಸುಖ ಹಾಗೂ ದುಃಖ, ಸ್ವರ್ಗ ಹಾಗೂ ನರಕ. ತಮಗೆ ಗೊತ್ತಿದೆ, ಭಾರತದಲ್ಲಿ ಸುಖ ಇತ್ತು, ಈಗಂತೂ ಬಹಳ ದುಃಖ ಇದೆ. ಮತ್ತೆ ತಂದೆ ಬಂದು ಸುಖವನ್ನ ನೀಡ್ತಾರೆ. ಈಗ ದುಃಖದ ಸಮಯ ಸಮಾಪ್ತಿಯಾಗಬೇಕು. ತಂದೆ ಮಕ್ಕಳಿಗೆ ಸುಖದ ಉಡುಗೊರೆಯನ್ನ ತರ್ತಾರೆ, ಸರ್ವರಿಗೂ ಸುಖ ಕೊಡ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಅವರ ಭಕ್ತಿಯನ್ನ ಮಾಡ್ತಾರೆ. ಸನ್ಯಾಸಿಗಳು ಉದಾಸಿಗಳು ತಪಸ್ಸು ಮಾಡ್ತಾರೆ. ಅವರಿಗೂ ಕೂಡ ಯಾವುದಾದ್ರೂ ಒಂದು ಆಸೆ ಖಂಡಿತವಾಗಿ ಇದ್ದೇ ಇರತ್ತೆ. ಸತ್ಯಯುಗದಲ್ಲಿ ಅಂತಹ ಯಾವುದೇ ಮಾತುಗಳು ಇರೋದಿಲ್ಲ. ಅಲ್ಲಿ ಬೇರೆ ಯಾವುದೇ ಧರ್ಮದವರು ಕೂಡ ಇರೋದಿಲ್ಲ. ತಾವು ಈಗ ಹೊಸ ಜಗತ್ತಿಗೆ ಹೋಗ್ಲಿಕ್ಕೆ ಪುರುಷಾರ್ಥ ಮಾಡ್ತಾ ಇದ್ದೀರಾ. ನಿಮಗೆ ಗೊತ್ತಿದೆ, ಅದು ಸುಖಧಾಮ, ಅದು ಶಾಂತಿಧಾಮ, ಇದಂತೂ ದುಃಖಧಾಮ ಆಗಿದೆ. ತಾವು ಸಂಗಮ ಯುಗದಲ್ಲಿದ್ದೀರಾ. ಉತ್ತಮ ಪುರುಷರಾಗ್ಲಿಕ್ಕೆ ಪುರುಷಾರ್ಥವನ್ನ ಮಾಡ್ತಾ ಇದ್ದೀರಾ. ಪುರುಷಾರ್ಥವನ್ನ ಚೆನ್ನಾಗಿ ಮಾಡಬೇಕು. ವಿದ್ಯೆಯೊಂದಿಗೆ ಎಂದಿಗೂ ಮುನಿಸ್ಕೋಬೇಡಿ. ಯಾರ ಜೊತೆಯಲ್ಲಿ ಆದರೂ ಬೇಸರ ಆಗಿದ್ರೆ ವಿದ್ಯೆಯನ್ನ ಬಿಡಬಾರ್ದು. ಜಗಳ ಹೊಡೆದಾಟಕ್ಕೂ ವಿದ್ಯೆಗೂ ಸಂಬಂಧ ಇಲ್ಲ. ಓದ್ತೀರಾ ಬರೀತೀರಾ ಅಂದ್ರೆ ನವಾಬರಾಗ್ತೀರಾ. ಜಗಳ ಆಡಿದ್ರೆ ಹೊಡೆದಾಟ ಮಾಡಿದ್ರೆ ಹೇಗೆ ನವಾಬರಾಗ್ತೀರಾ? ಮತ್ತೆ ನಡವಳಿಕೆನೂ ಕೂಡ ತಮೋ ಪ್ರಧಾನ ಆಗ್ಬಿಡತ್ತೆ. ಪ್ರತಿಯೊಬ್ಬರೂ ತಮ್ಮ ಉನ್ನತಿಯ ಯೋಚನೆನ ಮಾಡಬೇಕು. ತಂದೆ ತಿಳಿಸ್ತಾರೆ, ಹೇ ಆತ್ಮಗಳೇ, ತಂದೆಯನ್ನ ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶ ಆಗತ್ತೆ.
ದೈವಿ ಗುಣಗಳು ಕೂಡ ಧಾರಣೆ ಆಗತ್ತೆ. ಒಂದು ವೇಳೆ ಲಕ್ಷ್ಮೀನಾರಾಯಣರಂತೆ ಆಗಬೇಕು ಅಂದರೆ ತಂದೆನೇ ಅವರನ್ನ ಈ ರೀತಿ ಮಾಡಿದ್ದಾರೆ. ತಂದೆ ತಿಳಿಸ್ತಾರೆ, ತಾವೇ ಈ ರಾಜ್ಯ ಮಾಡ್ತಾ ಇದ್ದೀರಾ, ಈಗ ಮತ್ತೆ ತಾವೇ ಆಗಬೇಕು. ರಾಜಯೋಗವನ್ನ ತಂದೆ ಸಂಗಮ ಯುಗದಲ್ಲಿನೇ ಕಲಿಸ್ತಾರೆ. ತಾವು ಕಲ್ಪ ಕಲ್ಪದಲ್ಲಿಯೂ ಈ ರೀತಿ ಆಗ್ತೀರಾ, ಸದಾ ಕಲಿಯುಗನೇ ನಡೀತಾ ಇರತ್ತೆ ಅಂತ ಅಲ್ಲ. ಕಲಿಯುಗದ ನಂತರ ಸತ್ಯಯುಗ. ಈ ಚಕ್ರ ಅವಶ್ಯವಾಗಿ ಪುನರಾವರ್ತನೆ ಆಗತ್ತೆ. ಸತ್ಯಯುಗದಲ್ಲಿ ಮನುಷ್ಯರು ಕಡಿಮೆ ಇದ್ರೂ ಈಗ ಮತ್ತೆ ಅವಶ್ಯವಾಗಿ ಕಡಿಮೆ ಆಗಲೇಬೇಕಾಗಿದೆ. ಇದು ಸಹಜವಾಗಿ ಅರ್ಥ ಮಾಡ್ಕೊಳ್ಳೋ ಮಾತುಗಳು. ಕಳೆದೋಗಿರೋ ಕಥೆಯನ್ನ ಹೇಳ್ತಾರೆ. ಇದು ಚಿಕ್ಕ ಕತೆ, ವಾಸ್ತವದಲ್ಲಿ ದೊಡ್ಡದೇ, ಆದರೆ ತಿಳ್ಕೊಳ್ಳೋದ್ರಲ್ಲಿ ಚಿಕ್ಕದು. 84 ಜನ್ಮಗಳ ರಹಸ್ಯ ಇದೆ. ತಮಗೂ ಕೂಡ ಮೊದಲು ಗೊತ್ತಿರಲಿಲ್ಲ, ಈಗ ಓದ್ತಾ ಇದ್ದೇವೆ ಅನ್ನೋದನ್ನ ನೀವು ತಿಳ್ಕೊಂಡಿದ್ದೀರಾ. ಇದು ಸಂಗಮ ಯುಗದ ವಿದ್ಯೆಯಾಗಿದೆ. ಈ ಡ್ರಾಮದ ಚಕ್ರ ಸುತ್ತಕೊಂಡು ಬಂದಿದ್ದೀರಾ. ಪುನಃ ಸತ್ಯಯುಗದಿಂದ ಆರಂಭ ಆಗತ್ತೆ. ಈ ಹಳೆಯ ಸೃಷ್ಟಿಯಂತೂ ಬದಲಾವಣೆ ಆಗತ್ತೆ. ಕಲಿಯುಗದ ಕಾಡಿನ ವಿನಾಶ ಆಗತ್ತೆ. ಪುನಃ ಸತ್ಯಯುಗಿ ಹೂಗಳ ಹೂದೋಟ ಆಗತ್ತೆ. ದೈವಿ ಗುಣ ಇರುವವರಿಗೆ ಹೂ ಅಂತ ಕರೀಲಾಗತ್ತೆ, ಮುಳ್ಳುಗಳೆಂದು ಆಸುರಿ ಗುಣ ಉಳ್ಳವರಿಗೆ ಹೇಳಲಾಗತ್ತೆ. ನನ್ನಲ್ಲಿ ಯಾವುದೇ ಅವಗುಣ ಇಲ್ವಾ ಅಂತ ನೋಡ್ಕೊಳ್ಬೇಕು. ಈಗ ನಾವು ದೇವತೆಗಳಾಗಲಿಕ್ಕೆ ಯೋಗ್ಯರಾಗ್ತಿದ್ದೇವೆ ಅಂದರೆ ಅವಶ್ಯವಾಗಿ ದೈವಿ ಗುಣವನ್ನು ಧಾರಣೆ ಮಾಡಬೇಕಾಗಿದೆ. ತಂದೆ ಶಿಕ್ಷಕ ಸದ್ಗುರುವಾಗಿ ಬರ್ತಾರೆ ಅಂದಾಗ ನಡವಳಿಕೆ ತುಂಬನೇ ಸುಧಾರಣೆ ಮಾಡ್ಕೋಬೇಕು. ಎಲ್ಲರ ನಡವಳಿಕೆ ಹಾಳಾಗಿದೆ ಅಂತ ಮನುಷ್ಯರು ಹೇಳ್ತಾರೆ, ಆದರೆ ಒಳ್ಳೆಯ ನಡವಳಿಕೆ ಅಂತ ಯಾವುದಕ್ಕೆ ಹೇಳಲಾಗತ್ತೆ? ಇದು ಯಾರಿಗೂ ಕೂಡ ಗೊತ್ತಿಲ್ಲ. ತಾವು ತಿಳಿಸ್ಬೋದು, ಈ ದೇವತೆಗಳ ನಡವಳಿಕೆ ಚೆನ್ನಾಗಿತ್ತು ಅಲ್ವಾ ಅಂತ. ಇವರು ಎಂದಿಗೂ ಯಾರಿಗೂ ದುಃಖವನ್ನು ಕೊಡ್ತಾ ಇರಲಿಲ್ಲ. ಯಾರ್ದಾದ್ರೂ ನಡವಳಿಕೆ ಚೆನ್ನಾಗಿದ್ರೆ ಹೇಳ್ತಾರೆ, ಇವರು ದೇವಿಯಾಗಿದ್ದಾರೆ, ಇವರ ಮಾತುಗಳು ಎಷ್ಟು ಮಧುರ ಆಗಿದೆ ಅಂತ. ತಂದೆ ಹೇಳ್ತಾರೆ, ನಿಮ್ಮನ್ನು ದೇವತೆಗಳನ್ನಾಗಿ ಮಾಡ್ತೇನೆ ಅಂದಮೇಲೆ ತಾವು ಬಹಳ ಮಧುರರಾಗಬೇಕು, ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು. ಯಾರು ಹೇಗಿರ್ತಾರೆ ಹಾಗೇನೇ ಮಾಡ್ತಾರೆ. ತಾವೆಲ್ಲರೂ ಕೂಡ ಶಿಕ್ಷಕರಾಗಬೇಕು. ಶಿಕ್ಷಕನ ಮಕ್ಕಳು ಶಿಕ್ಷಕರು. ತಾವು ಪಾಂಡವ ಸೇನೆ ಆಗಿದ್ದೀರಾ ಅಲ್ವಾ? ಎಲ್ಲರಿಗೂ ಮಾರ್ಗ ತೋರಿಸೋದೇ ನಿಮ್ಮ ಕೆಲಸ. ದೈವಿ ಗುಣವನ್ನು ಧಾರಣೆ ಮಾಡ್ಕೋಬೇಕಾಗಿದೆ. ಗೃಹಸ್ಥ ವ್ಯವಹಾರದಲ್ಲಿನೂ ಇರಬೇಕು, ಮನೆಯಲ್ಲಿನೂ ಕೂಡ ಸರ್ವಿಸ್ ಮಾಡಬೇಕು. ಯಾರೇ ಬಂದರೂ ಕೂಡ ಶಿಕ್ಷಣ ಕೊಡಬೇಕು. ಈ ರೀತಿ ಅನೇಕರಿದ್ದಾರೆ, ಅವರು ತಮ್ಮ ಬಳಿ ಗೀತಾ ಪಾಠಶಾಲೆಯನ್ನು ತೆರೆದು ಅನೇಕರ ಸರ್ವಿಸ್ ಮಾಡ್ತಾರೆ. ಇಲ್ಲಿನೇ ಬಂದು ಕುಳಿತುಕೊಳ್ಬೇಕು ಅಂತ ಇಲ್ಲ. ಕನ್ಯೆಯರಿಗೆ ಬಹಳ ಸಹಜ ಆಗಿದೆ.
ಒಂದೆರಡು ತಿಂಗಳು ಸುತ್ತಾಕಿ ಮತ್ತೆ ಮನೆಗೆ ಹೋಗ್ಬೋದು. ಮನೆ ಮಠವನ್ನ ಬಿಡಬಾರ್ದು. ತಮಗೆ ಮನೆಯಿಂದ ಕರೆ ಬಂತು ಅಂದರೆ ಹೋಗ್ತೀರಾ, ಅದಕ್ಕೆ ಪರವಾಗಿಲ್ಲ. ಇದರಲ್ಲಿ ಯಾವುದೇ ನಷ್ಟದ ಮಾತಂತೂ ಇಲ್ಲ. ಇನ್ನಷ್ಟು ಉತ್ಸಾಹ ಬರುತ್ತೆ. ನಾವು ಕೂಡ ಈಗ ಬುದ್ಧಿವಂತರಾಗಿದ್ದೇವೆ. ಮನೆಯವ್ರಿಗೂ ಕೂಡ ತಮ್ಮ ಸಮಾನರನ್ನಾಗಿ ಮಾಡಿಕೊಂಡು ಜೊತೆಯಲ್ಲಿ ಕರೆದೊಯ್ತೇವೆ. ಈ ರೀತಿ ಅನೇಕರಿದ್ದಾರೆ, ಮನೆಯಲ್ಲೇ ಇದ್ಕೊಂಡು ಸರ್ವಿಸ್ ಮಾಡ್ತಾರೆ. ಆಗ ಅವರು ಕೂಡ ಬುದ್ಧಿವಂತರಾಗ್ತಾರೆ. ತಮ್ಮನ್ನ ತಾವು ಆತ್ಮ ಅಂತ ತಿಳ್ಕೊಂಡು ತಂದೆಯನ್ನ ನೆನಪು ಮಾಡಿ ಅನ್ನೋ ಮುಖ್ಯ ಮಾತನ್ನ ತಂದೆ ತಿಳಿಸ್ಕೊಡ್ತಾರೆ. ತಮ್ಮ ಉನ್ನತಿಯನ್ನ ಮಾಡಿಕೊಡ್ಬೇಕು. ಇಲ್ಲಿ ಇರುವವರಿಗಿಂತ ಮನೆಯಲ್ಲಿರುವವರು ಚೆನ್ನಾಗಿ ಉನ್ನತಿ ಆಗ್ತಾರೆ. ತಾವು ಮನೆಗೆ ಹೋಗಬೇಡಿ ಅಂತ ಎಂದಿಗೂ ಕೂಡ ಹೇಳೋದಿಲ್ಲ. ಅವರ ಕಲ್ಯಾಣವನ್ನ ಮಾಡಬೇಕು. ಯಾರಿಗೆ ಕಲ್ಯಾಣ ಮಾಡೋ ಅಭ್ಯಾಸ ಆಗ್ಬಿಡುತ್ತೆ ಅವರು ಸುಮ್ಮನೆ ಇರ್ಲಿಕ್ಕಂತೂ ಸಾಧ್ಯ ಆಗೋದಿಲ್ಲ. ಜ್ಞಾನ ಹಾಗೂ ಯೋಗ ಪೂರ್ಣವಾಗಿದ್ರೆ ಯಾರೂ ಕೂಡ ಅಗೌರವ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯೋಗ ಇಲ್ಲದೆ ಇದ್ರೆ ಮಾಯೆಯೂ ಕೂಡ ಏಟನ್ನು ಕೊಡತ್ತೆ. ಅಂದಮೇಲೆ ಗೃಹಸ್ಥ ವ್ಯವಹಾರದಲ್ಲಿದ್ದು ಕಮಲ ಪುಷ್ಪ ಸಮಾನ ಅವಶ್ಯವಾಗಿ ಪವಿತ್ರರು ಆಗಬೇಕು. ಬಲೆ ಮನೆಯಲ್ಲಿನೇ ಇರಿ ಅಂತ ತಂದೆ ಸ್ವತಂತ್ರ ಕೊಡ್ತಾರೆ. ಎಲ್ಲರೂ ಇಲ್ಲಿಗೆ ಬಂದು ಹೇಗೆ ಇರ್ತೀರಾ? ಯಾರೆಲ್ಲ ಬರ್ತಾರೆ ಅವರೆಲ್ಲರಿಗೂ ಕೂಡ ಇಲ್ಲಿ ಮನೆಯನ್ನ ಕಟ್ಟಿಸ್ಬೇಕಾಗತ್ತೆ. ಕಲ್ಪದ ಮೊದಲು ಏನಾಗಿತ್ತೋ ಅದೇ ಈಗ ಪುನರಾವರ್ತನೆ ಆಗತ್ತೆ. ಮಕ್ಕಳು ವೃದ್ಧಿ ಹೊಂದುತ್ತಾ ಹೋಗ್ತಾರೆ. ಡ್ರಾಮದ ವಿನಃ ಬೇರೇನೂ ಆಗೋದಿಲ್ಲ. ಈ ಯಾವ ಯುದ್ಧಗಳೆಲ್ಲ ಆಗತ್ತೆ, ಇಷ್ಟೆಲ್ಲ ಮನುಷ್ಯರು ಸಾಯ್ತಾರೆ, ಅದೆಲ್ಲವೂ ಕೂಡ ನಾಟಕದಲ್ಲಿ ನಿಶ್ಚಿತ ಆಗಿದೆ. ಯಾವುದು ಕಳೆದೋಗಿದೆ ಅದು ಪುನಃ ಪುನರಾವರ್ತನೆ ಆಗತ್ತೆ. ಯಾವುದನ್ನ ಕಲ್ಪ ಕಲ್ಪದಲ್ಲಿ ತಿಳಿಸಿದ್ದೆ ಅದನ್ನೇ ಈಗಲೂ ಕೂಡ ತಿಳಿಸ್ಕೊಡ್ತೇನೆ. ಮನುಷ್ಯರು ಬಲೆ ಏನೇ ವಿಚಾರ ಮಾಡಲಿ, ನಾನಂತೂ ಅದೇ ಪಾತ್ರವನ್ನು ಅಭಿನಯಿಸ್ತೇನೆ ಯಾವುದು ನನ್ನಲ್ಲಿ ನಿಗದಿಯಾಗಿದೆ. ಡ್ರಾಮಾದಲ್ಲಿ ಏರುಪೇರಾಗ್ಲಿಕ್ಕಂತೂ ಸಾಧ್ಯ ಇಲ್ಲ. ಯಾರು ಕಲ್ಪದ ಮೊದಲು ಓದಿದ್ರೋ ಅವರೇ ಓದ್ತಾರೆ. ಪ್ರತಿಯೊಬ್ಬರ ನಡವಳಿಕೆಯಿಂದ ಸಾಕ್ಷಾತ್ಕಾರನೂ ಕೂಡ ಆಗ್ತಾ ಇರುತ್ತೆ. ಇವರು ಏನು ಓದ್ತಾರೆ, ಏನು ಪದವಿ ಪಡೀತಾರೆ ಅನ್ನೋದು ಚೆನ್ನಾಗಿ ಸರ್ವಿಸ್ ಮಾಡ್ತಾ ತಿಳ್ಕೊಳ್ಳಿ. ಇದ್ದಕ್ಕಿದ್ದಂತೆ ಅಪಘಾತ ಆದರೆ ಅವರು ಹೋಗಿ ಒಳ್ಳೆಯ ಕುಲದಲ್ಲಿ ಜನ್ಮ ಪಡೀತಾರೆ, ಬಹಳ ಸುಖಿಗಳಾಗ್ತಾರೆ. ಯಾರಿಗೆ ಎಷ್ಟು ಸುಖವನ್ನು ಕೊಟ್ಟಿದ್ರೋ ಅಷ್ಟೇ ಅವರು ಪಡೀತಾರೆ. ಈ ಸಂಪಾದನೆ ಎಂದಿಗೂ ಕೂಡ ಹೋಗೋದಿಲ್ಲ. ಸತ್ಯಯುಗದಲ್ಲಂತೂ ಎಲ್ಲಿ ಗೆಲ್ತಾರೆ ಅಲ್ಲಿ ಜನ್ಮ ಪಡೀತಾರೆ. ಅನೇಕರಿಗೆ ಸುಖ ನೀಡಿದ್ರೆ ಗೋಲ್ಡನ್ ಸ್ಪೂನಿಂದ ಮೌತ್ ಅಂದರೆ ಬಹಳ ಸುಖ ಸಿಗತ್ತೆ. ಅದಕ್ಕಿಂತ ಕಡಿಮೆ ಬೆಳ್ಳಿಯಾಗಿದೆ, ಅದಕ್ಕಿಂತಲೂ ಕಡಿಮೆ ಹಿತ್ತಾಳೆ ಸಿಗತ್ತೆ. ಅರ್ಥವಾಗತ್ತೆ ಅಲ್ಲ?
ನಮ್ಮದಂತೂ ಎಷ್ಟು ಯೋಗ ಇದೆ. ರಾಜ ರಾಣಿ ಪ್ರಜೆ ಎಲ್ಲ ಪ್ರಕಾರದವರು ಕೂಡ ಇದ್ದಾರೆ. ಚೆನ್ನಾಗಿ ಓದಲಿಲ್ಲ, ದೈವಿ ಗುಣಗಳನ್ನು ಧಾರಣೆ ಮಾಡಲಿಲ್ಲ ಅಂದರೆ ಪದವಿ ಕಡಿಮೆ ಆಗತ್ತೆ. ಒಳ್ಳೆಯ ಅಥವಾ ಕೆಟ್ಟ ಕರ್ಮವಂತೂ ಎದುರಿಗೆ ಬರುತ್ತೆ. ನಾನು ಎಷ್ಟರ ಮಟ್ಟಿಗೆ ಸರ್ವಿಸ್ ಮಾಡ್ತೇನೆ ಅಂತ ಆತ್ಮಕ್ಕೆ ಗೊತ್ತಿದೆ ಅಲ್ವಾ? ಒಂದು ವೇಳೆ ಈಗಲೇ ಶರೀರ ಬಿಟ್ಟರೆ ಯಾವ ಪದವಿಯನ್ನು ಪಡ್ಕೊಳ್ತೀರಾ? ಈಗ ತಾವು ಓದಿ ಸುಧಾರಣೆ ಆಗ್ತಾ ಇದ್ದೀರಾ. ಕೆಲವರಂತೂ ಹಾಳಾಗಿದ್ದಾರೆ, ಆಗ ಇವರ ಅದೃಷ್ಟದಲ್ಲಿ ಇಲ್ಲ ಅಂತ ಹೇಳ್ಬೋದು. ತಂದೆ ಅಂತೂ ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡ್ತಾರೆ. ಪ್ರಭುವಿನ ಮನೆಯಿಂದ ಯಾರೂ ಕೂಡ ಖಾಲಿಯಾಗಿ ಹೋಗಬಾರ್ದು. ಈಗ ಪ್ರಭು ನಿಮ್ಮ ಸನ್ಮುಖದಲ್ಲಿದ್ದಾರೆ. ಯಾರಿಗಾದ್ರೂ ತಾವು ಎರಡು ಅಕ್ಷರವನ್ನು ಹೇಳಿದ್ರೂ ಕೂಡ ಪ್ರಜೆಗಳಲ್ಲಿ ಬಂದ್ಬಿಡ್ತಾರೆ. ದೇವಿ ದೇವತಾ ಧರ್ಮದವರು ಇಲ್ಲಿಯ ತನಕ ಬರ್ತಲೇ ಇದ್ದಾರೆ. ಆದರೆ ಪತಿತರಾಗಿರೋ ಕಾರಣ ತಮ್ಮನ್ನ ಹಿಂದೂಗಳು ಅಂತ ಕರೆಸ್ಕೊಳ್ತಾರೆ. ತಂದೆಯ ಬಳಿ ಹೇಗೆ ಜ್ಞಾನ ಇದೆ ಹಾಗೇನೇ ನಿಮ್ಮ ಬುದ್ಧಿಯಲ್ಲಿನೂ ಕೂಡ ಇದೆ. ತಂದೆ ಜ್ಞಾನ ಸಾಗರ ಆಗಿದ್ದಾರೆ. ಈ ಇತಿಹಾಸ ಭೂಗೋಳ ಹೇಗೆ ಪರಿವರ್ತನೆ ಆಗತ್ತೆ ಅಂತ ತಂದೆ ಹೇಳ್ತಾರೆ. ಶಿಕ್ಷಕರು ಕೂಡ ವಿದ್ಯಾರ್ಥಿಯ ವಿದ್ಯೆಯಿಂದ ಎಷ್ಟು ಅಂಕಗಳಲ್ಲಿ ಉತ್ತೀರ್ಣ ಆಗ್ತಾರೆ ಅಂತ ತಿಳ್ಕೊಳ್ತಾರೆ. ಪ್ರತಿಯೊಬ್ಬರೂ ಸ್ವಯಂವನ್ನು ತಿಳ್ಕೊಂಡಿರ್ತಾರೆ. ಕೆಲವರು ದೈವಿ ಗುಣಗಳಲ್ಲಿ ಕಡಿಮೆ ಇರ್ತಾರೆ, ಕೆಲವರು ಯೋಗದಲ್ಲಿ, ಕೆಲವರು ಜ್ಞಾನದಲ್ಲಿ ಬಲಹೀನರಾಗಿರ್ತಾರೆ. ಆ ರೀತಿ ಇದ್ದರೆ ಫೇಲ್ ಆಗಿಬಿಡ್ತಾರೆ, ನಪಾಸ್ ಆಗ್ತಾರೆ. ಇಂದು ಕಡಿಮೆ ಇದ್ದಾರೆ, ನಾಳೆ ಪಕ್ಕಾ ಆಗೋದಿಲ್ಲ ಅಂತ ಅಲ್ಲ, ಮುಂದುವರಿಲಿಕ್ಕಂತೂ ಸಾಧ್ಯ ಇದೆ. ಸ್ವಯಂ ನಾನು ಯಾವುದರಲ್ಲಿ ಎಲ್ಲೆಲ್ಲ ನಪಾಸ್ ಆಗ್ತೇನೆ ಅಂತ ಅನುಭವ ಮಾಡ್ತಾರೆ. ಇಂತಹವರು ನಮಗಿಂತ ಬುದ್ಧಿವಂತರು ಅಂತ ತಿಳಿಯುತ್ತೆ. ಕಲಿತು ಬುದ್ಧಿವಂತರು ಕೂಡ ಆಗ್ಬೋದು. ಒಂದು ವೇಳೆ ದೇಹಾಭಿಮಾನ ಇದ್ದರೆ ನಂತರ ಏನೂ ಕೂಡ ಕಲೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಆತ್ಮ ಆಗಿದ್ದೇನೆ ಅನ್ನೋದಂತೂ ಚೆನ್ನಾಗಿ ಪಕ್ಕಾ ಮಾಡ್ಕೊಳ್ಳಿ. ತಂದೆನೇ ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡಿದ್ರೆ ವಿಕರ್ಮಗಳು ವಿನಾಶ ಆಗ್ತವೆ, ನಂತರ ದೈವಿ ಗುಣ ಧಾರಣೆ ಆಗತ್ತೆ. ನಾನು ಎಷ್ಟರ ಮಟ್ಟಿಗೆ ಯೋಗ್ಯ ಆಗಿದ್ದೇನೆ ಅನ್ನೋದನ್ನು ನೋಡ್ಕೋಬೇಕು. ತಾವೀಗ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಪಡೀತಾ ಇದ್ದೀರಾ. ಈ ರಾಜಯೋಗದ ಜ್ಞಾನವನ್ನು ತಂದೆಯ ವಿನಃ ಬೇರೆ ಯಾರೂ ಕೂಡ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳು ಕಲಿತಾ ಹೋಗ್ತಾರೆ. ಮಕ್ಕಳು ಕೇಳ್ತಾರೆ, ನಮ್ಮ ಕುಲದ ಬ್ರಾಹ್ಮಣರು ಎಷ್ಟಿದ್ದಾರೆ? ಇದು ಪೂರ್ಣ ಹೇಗೆ ಗೊತ್ತಾಗತ್ತೆ? ಬರ್ತಾ ಹೋಗ್ತಾ ಇರ್ತಾರೆ. ಈಗ ಹೊಸಬರು ಕೂಡ ಬರ್ತಾ ಇರ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ.
ತಮ್ಮದನ್ನ ದೈವಿ ನಡವಳಿಕೆಯನ್ನಾಗಿ ಮಾಡ್ಕೋಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿ ತಮ್ಮ ಹಾಗೂ ಸರ್ವರ ಕಲ್ಯಾಣ ಮಾಡಬೇಕು. ಎಲ್ಲರಿಗೂ ಸುಖ ಕೊಡಬೇಕಾಗಿದೆ. ಎರಡನೇ ಪಾಯಿಂಟ್, ಸತೋ ಪ್ರಧಾನರಾಗಲಿಕ್ಕೆ ಬುದ್ಧಿಯನ್ನು ಒಬ್ಬ ತಂದೆಯ ಜೊತೆ ಜೋಡಿಸಿ ಬುದ್ಧಿಯನ್ನು ಅಲ್ದಾಡಲಿಕ್ಕೆ ಬಿಡಬಾರ್ದು. ತಂದೆಯ ಸಮಾನ ಶಿಕ್ಷಕರಾಗಿ ಸರ್ವರಿಗೂ ಸರಿಯಾದ ಮಾರ್ಗವನ್ನು ತಿಳಿಸ್ಬೇಕಾಗಿದೆ. ವರದಾನ, ನಡೀತಾ ತಿರುಗಾಡ್ತಾ ತಮ್ಮಿಂದ ಅಷ್ಟಶಕ್ತಿಗಳ ಕಿರಣಗಳ ಅನುಭವ ಮಾಡುವಂತಹ ಫರಿಸ್ತಾ ರೂಪ ಭವ. ವಿಶ್ಲೇಷಣೆ, ಯಾವುದೇ ಬಹಳ ಬೆಲೆ ಬಾಳುವ ಕಲೆರಹಿತ ವಜ್ರವನ್ನು ಲೈಟ್ನ ಮುಂದೆ ಇಟ್ಟಾಗ ಭಿನ್ನ ಭಿನ್ನ ಬಣ್ಣಗಳು ಕಂಡುಬರುತ್ತೆ. ಈ ರೀತಿ ಯಾವಾಗ ನೀವು ಫರಿಸ್ತಾ ರೂಪ ಆಗ್ತೀರಾ, ಆಗ ನಿಮ್ಮ ಮೂಲಕ ನಡೀತಾ ತಿರುಗಾಡ್ತಾ ಅಷ್ಟಶಕ್ತಿಗಳ ಕಿರಣಗಳ ಅನುಭೂತಿ ಆಗತ್ತೆ. ಕೆಲವ್ರಿಗೆ ನಿಮ್ಮಿಂದ ಸಹನಾ ಶಕ್ತಿಯ ಫೀಲಿಂಗ್ ಬರುತ್ತೆ, ಕೆಲವ್ರಿಗೆ ನಿರ್ಣಯ ಮಾಡುವ ಶಕ್ತಿಯ ಫೀಲಿಂಗ್ ಬರುತ್ತೆ, ಕೆಲವರಿಂದ ಕೆಲವು, ಮತ್ತೆ ಕೆಲವರಿಂದ ಮತ್ತಷ್ಟು ಹಲವು ಇನ್ನೇನೋ ಶಕ್ತಿಗಳ ಫೀಲಿಂಗ್ ಅನುಭವ ಆಗತ್ತೆ. ಸ್ಲೋಗನ್, ಪ್ರತ್ಯಕ್ಷ ಪ್ರಮಾಣ ಅವರೇ ಆಗಿದ್ದಾರೆ ಯಾರ ಪ್ರತಿ ಕರ್ಮ ಸರ್ವರಿಗೆ ಪ್ರೇರಣೆ ಕೊಡುವಂಥದ್ದು ಆಗಿದೆ. ಒಳ್ಳೆಯದು. ಜನವರಿ 2024ರ ಅವ್ಯಕ್ತ ಮಾಸಕ್ಕಾಗಿ ವಿಶೇಷವಾದ ಪುರುಷಾರ್ಥದ ಪಾಯಿಂಟ್ಸ್. ಇಂದಿನಿಂದ ಅವ್ಯಕ್ತ ಮಾಸ ಶುರುವಾಗಲಿದ್ದು ಅದಕ್ಕೋಸ್ಕರ ಪಾಯಿಂಟ್ಸ್ ಏನು ಸಿಕ್ಕಿದೆ ನೋಡೋಣ. ಈ ಜನವರಿ ತಿಂಗಳಿನಲ್ಲಿ ವಿಶೇಷ ಸೈಲೆನ್ಸ್ನ ಅನುಭೂತಿ ಮಾಡಲಿಕ್ಕೆ ಮತ್ತು ಬ್ರಹ್ಮ ತಂದೆಯ ಸಮಾನ ಡಬಲ್ ಲೈಟ್ ಫರಿಷ್ಠೆ ಆಗಲಿಕ್ಕೆ ಪುರುಷಾರ್ಥದ ಪಾಯಿಂಟ್ಸನ್ನು ಮುರಳಿಯ ಕೆಳಗಡೆ ಕೊಡಲಾಗುತ್ತೆ. ದಯವಿಟ್ಟು ಎಲ್ಲ ಬ್ರಹ್ಮ ವತ್ಸರು ಇದರ ಅನುಸಾರ ಗಮನ ಇಟ್ಟು ಪ್ರತಿದಿನ ಏಕಾಂತದಲ್ಲಿ ಕುಳಿತು ಕಡಿಮೆ ಅಂದರೆ 10 ನಿಮಿಷ ಅವ್ಯಕ್ತ ಸೈಲೆನ್ಸ್ನ ಅನುಭವ ಅವಶ್ಯವಾಗಿ ಮಾಡಿ ಮತ್ತು ಪೂರ್ಣ ದಿನ ಡಬಲ್ ಲೈಟ್ ಫರಿಸ್ತೆ ಸ್ಥಿತಿಯಲ್ಲಿದ್ದು ತಮ್ಮ ಶ್ರೇಷ್ಠ ಸಂಕಲ್ಪಗಳ ಮೂಲಕ ಸೂಚನೆಗಳಿಂದ ವ್ಯವಹಾರವನ್ನು ಮಾಡಿ ತಮ್ಮ ಸೇವಾ ಸ್ಥಾನಗಳನ್ನು ಸೂಕ್ಷ್ಮ ವತನಗಳನ್ನಾಗಿ ಮಾಡಿ. ಮಧ್ಯ ಮಧ್ಯದಲ್ಲಿ ಪರಸ್ಪರ ಸೇರಿ ಪಾಯಿಂಟ್ಸ್ಗಳ ಮೇಲೆ ಆಳವಾದ ವಾರ್ತಾಲಾಪ ಮಾಡಿ. ನಮ್ಮೆಲ್ಲರ ಈ ಲೈಟ್ ಸ್ಥಿತಿ ಮತ್ತು ಸೈಲೆನ್ಸ್ನ ಆಳವಾದ ಅನುಭವ ಪರಮಾತ್ಮನ ಪ್ರತ್ಯಕ್ಷತೆಗೆ ನಿಮಿತ್ತ ಆಗತ್ತೆ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯ ಅನುಭವ ಮಾಡಿ. ಸಂಗಮ ಯುಗದ ವಿಶೇಷ ಶಕ್ತಿ ಸೈಲೆನ್ಸ್ ಶಕ್ತಿಯಾಗಿದೆ. ಸೈಲೆನ್ಸ್ನಲ್ಲಿರೋದ್ರಿಂದ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿ ಸಹಜವಾಗಿ ಆಗತ್ತೆ. ಈ ಸ್ಥಿತಿಯಲ್ಲಿ ಯಾವುದೇ ಕಾರ್ಯದ ಹೊರೆ ಇರೋದಿಲ್ಲ. ಇದಕ್ಕೋಸ್ಕರ ಕರ್ಮ ಮಾಡ್ತಾ ಮಧ್ಯ ಮಧ್ಯದಲ್ಲಿ ನಿರಾಕಾರಿ ಮತ್ತು ಫರಿಷ್ಠಾ ಸ್ವರೂಪದ ಡ್ರಿಲ್ ಮಾಡ್ತಾ ಇರಿ. ಹೇಗೆ ಬ್ರಹ್ಮ ತಂದೆಯನ್ನ ಸಾಕಾರ ರೂಪದಲ್ಲಿ ನೋಡಿದ್ರಿ, ಸದಾ ಡಬಲ್ ಲೈಟ್ ಆಗಿ.
ಸೈಲೆನ್ಸ್ ಸ್ಥಿತಿಯ ಮೂಲಕ ಸೆಕೆಂಡ್ನಲ್ಲಿ ಮಕ್ಕಳನ್ನು ದೃಷ್ಟಿಯಿಂದ ಪರಿವರ್ತನೆ ಮಾಡಿದ್ರು. ಈ ರೀತಿ ಫಾಲೋ ಫಾದರ್ ಮಾಡಿ, ಆಗ ಸಹಜವಾಗಿ ತಂದೆಯ ಸಮಾನ ಆಗ್ತೀರಾ. ಒಳ್ಳೆಯದು. ಓಂ ಶಾಂತಿ.